ನೋಡ್ರಿ, ಎರಡಕ್ಕೆ ಟಗರಿಗೆ ಏನು ಬೆಲೆ ಕಟ್ಟಿದ್ದೀರಾ?
ಅವ್ರಿಗೆ 22,000 ವ್ಯಾಪಾರ ಹೇಳ್ತಾ ಇದೀವಿ ಸರ್.
22 ಕೊಟ್ಟು ಬಿಡ್ತೀರಾ ಎರಡಕ್ಕ?
18,000 ಬಂದ್ರೆ ಕೊಡ್ತೀನಿ. ಹ್ಞೂ ಸರ್, ಎರಡು.
18ಕ್ಕೆ ಕೊಟ್ಟು ಬಿಡ್ತೀರಾ?
ಹ್ಞೂ ಸರ್.
ಚೆನ್ನಾದ ಮರಿ. ಇವು ಇವು
30 ಮರಿ ಮೇಕೆ ಸೈಜು 13.5 ವ್ಯಾಪಾರ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಕೊಟ್ಬಿಡ್ತೀರಾ?
11.5 ಬಂದ್ರೆ ಕೊಡ್ತೀನಿ. 30 ಮರಿ ಯಾಕೆ
ಚೆನ್ನಾಗಿದೆ ಮರಿ, ಸಾಕರ್ ತೊಗೊಂಡೋಗ್ಬೋದು ಅನುಭವ.
ಸಾಕೊಂಬರ್ದು ಸರಿ ಸರ್.
ಏನು ಎಲ್ಲೆಲ್ಲ ವಾತಗಳೇ ಜಾಸ್ತಿ ಇದಾವೆ ಈಗ ವೀಕ್ಷಕರೇ, ಎಲ್ಲೆಲ್ಲ ವಾತಗಳೇ ಕಾಣ್ತಿದ್ದಾವೆ. ಈ ವಾರ ವಾತಗಳು ಜಾಸ್ತಿ ಬಂದವೆ.
11,000 ರೂಪಾಯಿ ಟೋಟಲ್ ಲೆಕ್ಕ 66,000 ಆಯ್ತು.
ಆ ಕಡೆ
1,000 ಕೊಡ್ತೀನಿ ಅಂತ ಅಂದೆ, ಇನ್ನೊಂದು 1,000 ಕೊಟ್ಬಿಡು ಅಂದ್ರು ಇವರು. ಆಗಲ್ಲ 500 ರೂಪಾಯಿ ಇಲ್ಲ, 500 ರೂಪಾಯಿ ತಗೋದೆ ಅಲ್ಲಿ ಅಷ್ಟೇ. ಏನದೇನು ಹಾ ಅಷ್ಟೇ, ಸುಮ್ಮನೆ ಹಾಕ್ಬೋದು ಆಗಲ್ಲ.
ಹೇಳು ಮ್ಯಾಗೆ ತೂಕ ನೀರಿತ್ತು ಮರಿಲ್ಲ ಬಾಯಲ್ಲಿ.
ಮಾತು ನೀವು.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರಿ, 14,000 ತಗೊಂಡು ತಗೊಂಡಿದ್ದೀವಿ.
14 ತಗೊಂಡ್ರಾ?
ಹಾಂ, ತಗೊಂಡು.
ಬೇಕಲ್ವಾ?
ಹ್ಞೂ ಸರ್,
ಏನು ಜಾಸ್ತಿ ವಾತಗಳು ಬಂದವೆ ಅಲ್ವಾ? ಒಂದು ವಾರ ಹಿಂಗೆ, ಒಂದು ವಾರ ಹಿಂಗೆ ಅಲ್ವಾ?
ಹಿಂಗೆ ಅಂತ ಹೇಳಕ್ಕಲ್ಲ ಸರ್ ವ್ಯಾಪಾರ.
ಅಲ್ವಾ? ಈ ವಾರ ಜಾಸ್ತಿ ಇದೆ ಅಲ್ವಾ? ಹೋದ ವಾರಕ್ಕಿಂತ ಈ ವಾರ ಜಾಸ್ತಿ. ಹಾಂ, ವಾತಗಳು, ಮೇಕೆಗಳು, ಕುರಿ ಕಡಿಮೆ ಇದೆ.
ಹ್ಞೂ ಸರ್, ಕುರಿ 2 ತಿಂಗಳ.
ಹಾಂ ಹಾಂ ಹಾಂ. ವೀಕ್ಷಕರೇ, ಈ ವಾರ ಆಡುಗಳು ಜಾಸ್ತಿ ಬಂದವೆ, ಮೇಕೆಗಳು ಕೂಡ ಜಾಸ್ತಿ ಬಂದವೆ. ಹಬ್ಬ ಇರ್ಬೋದು, ಜಾತ್ರೆ ಇರ್ಬೋದು, ಹಂಗಾಗಿ ಜನ ಜಾಸ್ತಿ ಸೇರಿದ್ದಾರೆ. ಹೋದ ವಾರಕ್ಕಿಂತ ಈ ವಾರ ಜನ ಭರ್ಜರಿಯಾಗಿ ಸೇರಿದ್ದಾರೆ. ಹಂಗೆ ಮರಿಗಳು ಕೂಡ ಜಾಸ್ತಿ ಬಂದವೆ. ಒಂದೊಂದ್ಸಲಿ ಭರ್ಜರಿ ಸಂತೆಯಾಗಿ ಸೇರಿದಾಗ ವ್ಯಾಪಾರ ಆಗಲ್ಲ, ಕಡಿಮೆ ಸೇರಿದಾಗ ವ್ಯಾಪಾರ ಆಗುತ್ತೆ ಅಲ್ವಾ? ವ್ಯಾಪಾರದ ಒಂದು ಟೆಕ್ನಿಕ್ ನೋಡಿ ಹೆಂಗಿದೆ ಅಲ್ವಾ? ನಾವೇನೋ ಲೆಕ್ಕಾಚಾರ ಹಾಕೊಂಡ್ ಬರ್ತೀವಿ, ಏನೂ ಆಗಲ್ಲ. ಸುಮ್ಮನೆ ಬನ್ನಿ, ವ್ಯಾಪಾರ ಆಗಿರುತ್ತೆ ಅಲ್ವಾ? ಆಮೇಲೆ ಬಂದೆ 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 ಬಂದೆ.
ನಮಸ್ತೆ ಸರ್. ಎಷ್ಟು ಕೊಡ್ತೇನೆ ನಿನಗೆ ಗೊತ್ತಿರೋ ನಾನು ಬೇರೆನಲ್ಲ. ಈಗ ನೀವು ಕೇಳ್ದ ನಿನ್ಗೆ ಯಾವ ಇಷ್ಟಲ್ಲ ಅವು ಅದು ಬೇಡ, ದೊಡ್ಡದು ಚಿಕ್ಕವು ಹಿಡ್ಕ.
ಏನು ಓದ್ತಾ ಇದೀಯಾ?
ಆಯ್ತು
ಏನು ಓದ್ತಾ ಇದೀಯಾ?
Ninth standard sir.
ಹಾ,
Ninth standard.
ಇಲ್ಲ ಸ್ವಾಮಿ, ಯಾವ ಇಲ್ಲ ಗೌಡ್ರೆ, ಯಾವ
9th standard. ಯಾವ ಊರು?
ಚಿಕ್ಕೊಡ್ತು.
16ವರೆ ಕೇಳ್ತಾನೆ ಮನೆಗೋದ.
ಹಾಂ, ಈಗ ಬಂದ್ರಾ? ಯಾವಾಗ ಬಂದ್ರೆ?
ಬನ್ನಿ ಸ್ವಾಮಿ. ಇಲ್ಲ ಸ್ವಾಮಿ, ಬರಲ್ಲ. ಏ ಇಲ್ಲ, ಬರಲ್ಲ ಹೋಗಿ. ಇಲ್ಲ ಹೋಗಿ, ಬರಲ್ಲ. ಬಂದಿದ್ರೆ ನಾನೇ ಯಾವ ಇಲ್ಲ ಹೋಗಿ ಗೌಡ್ರೆ. ಬಾಯಾರ್ಬಾರ್ದು, ಬಾಯಾರ್ಬಾರ್ದು. 19.5 ಹೇಳ್ಬೇಕಾ ಅಲ್ಲಿಗೆ 16ಕ್ಕೆ ಮರಿ ಕೊಡಕ್ಕೆ.
ಇಲ್ಲ ಇಲ್ಲ ಇಲ್ಲ,
ಏ ಅದು ವ್ಯಾಪಾರ ಅವ್ರಿಗೆ ಗೊತ್ತಿರೋರೇನೆ, ಅವ್ರೇನು ಬೇರೆ ಇರಲ್ಲ.
ವ್ಯಾಪಾರ ಮಾಡಿ, ವ್ಯಾಪಾರ ಮಾಡಿ ಬಂದೆ, ವ್ಯಾಪಾರ ಮಾಡಿ ಬಂದೆ.
ಅಲ್ವಾ?
ವಾತುಗಳು ಒಳ್ಳೆ ವಾತುಗಳು ಅವು.
ಅಲ್ವಾ? ಅವು ಯಾರವು? ಅವು ಬೇರೆವಾ? ಬೇರೆ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
35 ಹೇಳ್ತಾ ಇದ್ದೀವಿ.
35? ಎಷ್ಟು ತಗೊಂಬಂದಿದ್ದೀರಾ?
ನಾವೊಂದು 30 ಹಾಕೊಂಬಂದಿವಿ ಸರ್.
ಓ, ಪರವಾಗಿಲ್ಲ.
ಅವು 20 ಅದು 18 ಹಂಗೆ ಹೇಳ್ತೀವಿ ಅವು ಹಾಕೋದು.
ಹಾಂ ಹಾಂ ಹಾಂ. ಇತ್ತು ತಗೊಂಬಂದಿಲ್ವಾ ಕುರಿಗಳು?
ಕುರಿಗಳಿಲ್ಲ ಸರ್, ಕುರಿಗಳು ಆಗ್ತಾ ಇಲ್ಲ ಇನ್ನು. ಮಗನ ಮದುವೆ ಸಾಗೈತೆ.
ಎಲ್ಲ? ಹಾಂ, ಹೌದಾ?
ಹಾಂ,
ಹಾಂ, ಹೇಳಿರಲ್ಲ. ಇನ್ನು ಡೇಟ್ ಫಿಕ್ಸ್ ಆಗಿಲ್ವಾ?
ಅದಕ್ಕೋಸ್ಕರ ರೇಟು ಇದು ಇದಕ್ಕೆ ಮೇ 1ಕ್ಕೆ.
ಮೇ 1ಕ್ಕ?
ಹಾಂ, ಈ ತಿಂಗಳು 30, ಮೇ 1ಕ್ಕೆ.
ಓ, ಪರವಾಗಿಲ್ಲ. ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ಒಳ್ಳೆ ಒಳ್ಳೆ ಮೂಮೆಂಟ್ ಎಲ್ಲ ಇದೆ, ಒಳ್ಳೆ ಡೇಟಲ್ಲಿದೆ.
ಹಾಂ ಹಾಂ
ಹಾಂ, 35?
ಹ್ಞೂ, 35 ಹಂಗೆ.
ಬರ್ರಪ್ಪ ನೋಡಿ ಎರಡು.
ಏನು ಎಲ್ಲೆಲ್ಲ ವಾತುಗಳೇ ಜಾಸ್ತಿ ಇದಾವೆ. ಮರಿಮೇಕೆ ಸಂತೆ tumakuru, ಪ್ರತಿ ಮಂಗಳವಾರ ತುಮಕೂರಿನ APMC ಅಂಗಳದಲ್ಲಿ ಈಗಾಗಲೇ ಸಂತೆ ಸೇರಿದೆ, ಭರ್ಜರಿ ಸಂತೆ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಎಷ್ಟು ಕೇಳಿಕ್ ಬಂದಿಲ್ಲ ಕಂಬಾರ್ಲೇ.